ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಂ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಬರುವಂಥ ಇತಿಹಾಸಕ್ಕೆ ಸಂಬಂಧಿಸಿದ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಸೊ ಮತ್ತು ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಮೊದಲನೇದಾಗಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿರಿ ಅಂತಿದೆ. ತಿರುಕೊಳಂಕರ್ ಇದು ರಚಿಸಿದವರು ಯಾರು? ತಿರುವಳ್ಳುವರು. ಸಂಗಮ್ ಯುಗದ ಶ್ರೇಷ್ಠ ಕವಿ ತಿರುವಳ್ಳುವರು. ಶಾತವಾಹನರ ವಂಶದ ಪ್ರಮುಖ ರಾಜನು ಗೌತಮಿಪುತ್ರ ಶಾತಕರ್ಣಿ. ಕದಂಬರ ರಾಜಧಾನಿ ಬನವಾಸಿ. ಕನ್ನಡದ ಅತಿ ಪ್ರಾಚೀನ ಶಾಸನ ಹಲ್ಮಿಡಿ. ಹಿಮ್ಮಡಿ ಪುಲಕೇಶಿ ಸೋಲಿಸಿದ ಉತ್ತರ ಭಾರತ ಸಾಮ್ರಾಟ ಹರ್ಷವರ್ಧನ. ದೇವಾಲಯ ಶಿಲ್ಪತಟ್ಟಿಲೆಂದು ಐಹೊಳೆ ಸ್ಥಳವನ್ನು ಕರೆಯಲಾಗಿದೆ. ಶ್ರವಣಬೆಳಗೊಳದಲ್ಲಿ ಗುಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸಿದವರು ಚಾವುಂಡರಾಯರು. ಗಂಗರ ವಂಶದ ಪ್ರಸಿದ್ಧ ದೊರೆ ದುರ್ವಿನೀತ. ಚಾವುಂಡರಾಯನ ರಚಿಸಿದ ಕೃತಿ ಚಾವುಂಡರಾಯ ಪುರಾಣ. ಈ ಕೆಳಗಿನ ಪ್ರಶ್ನೆಗಳ ಉತ್ತರ ಬರೀರಿ. ಶಿಲ್ಪ ಶಿಲಪ್ಪ ದಿಗಾರಂ ಮಹಾಕಾವ್ಯ ಕಥಾನಾಯಕ ಯಾರು? ಕಣ್ಣಗಿ ಶಿಲಪ್ಪದಿಗಾರಂ ಎಂಬ ಪ್ರಾಚೀನ ತಮಿಳು ಕ ಮಹಾಕಾವ್ಯ ಕಥಾನಾಯಕಿ. ಸಂಗಮ್ ಯುಗದ ಎರಡು ಮಹಾಕಾವ್ಯಗಳು ಹೆಸರಿಸಿ. ಸಂಗಮ್ ಯುಗದ ಎರಡು ಮಹಾಕಾವ್ಯಗಳು ಶಿಲಪ್ಪ ದಿಗದ ದಿಗಾರಂ, ಮಣಿಮೇಗಲೆ. ಚೈತ್ಯ ಚೈತ್ಯ ಎಂದರೇನು? ಚೈತ್ಯವೆಂದರೆ ಬೌದ್ಧ ಧರ್ಮದ ಪ್ರಾರ್ಥನಾ ಮಂದಿರ. ಶಾತವಾಹನರ ವಂಶದ ಪ್ರಮುಖ ರಾಜರು ಯಾರು? ಶಾತವಾಹನ ವಂಶದ ಪ್ರಮುಖ ರಾಜನೆಂದರೆ ಗೌತಮಿಪುತ್ರ ಶಾತಕರ್ಣಿ. ಕರ್ನಾಟಕದಲ್ಲಿ ಶಾತವಾಹನರ ರಚನೆ ಅವಶೇಷಗಳು ಎಲ್ಲಿ ಕಾಣಬಹುದು? ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳು ಅವಶೇಷಗಳು ಗುಲ್ಬರ್ಗ ಜಿಲ್ಲೆಯ ಸನ್ನತಿ ಎಂಬ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬನವಾಸಿಯಲ್ಲಿ ಕಾಣಬಹುದು. ಶ್ರೇಣಿ ಎಂದರೇನು? ವ್ಯಾಪಾರಿಗಳು ಮತ್ತು ವಿವಿಧ ಕಸುಬುದಾರರು ತಮ್ಮ ಹಿತರಕ್ಷಣೆ ಕಟ್ಟಿಕೊಂಡ ಸಂಘವನ್ನು ಶ್ರೇಣಿ ಎನ್ನುವರು. ಉದಾಹರಣೆಗೆ ಧಾನಿಕ ಶ್ರೇಣಿ ಎಂಬುದು ಧಾನ್ಯ ವ್ಯಾಪಾರಿಗಳ ಸಂಘವಾಗಿತ್ತು. ಕದಂಬ ವಂಶದ ಪ್ರಸಿದ್ಧ ದೊರೆ ಯಾರು? ಕದಂಬ ವಂಶದ ಪ್ರಸಿದ್ಧ ದೊರೆ ಮಯೂರ ಶರ್ಮ. ಚಾಳುಕ್ಯರ ರಾಜಧಾನಿ ಯಾವುದು? ಅದು ಯಾವ ಜಿಲ್ಲೆಯಲ್ಲಿದೆ? ಚಾಳುಕ್ಯರ ರಾಜಧಾನಿ ಬಾದಾಮಿ, ವಾತಾಪಿ, ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಚಾಳುಕ್ಯರ ಮುಖ್ಯ ವಾಸ್ತುಶಿಲ್ಪ ಇರುವ ಮೂರು ಸ್ಥಳಗಳ ಹೆಸರಿಸಿ. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಚಾಳುಕ್ಯರ ಮುಖ್ಯ ವಾಸ್ತುಶಿಲ್ಪ ಇರುವ ಮೂರು ಸ್ಥಳಗಳು. ಕಂಚಿಯ ಪಲ್ಲವರು ಪ್ರಸಿದ್ಧ ದೊರೆ ಯಾರು? ಅದು ಬಿರುದನು ಯಾವುದು? ನರಸಿಂಹವರ್ಮನು. ಕಂಚಿಯ ಪಲ್ಲವರ ಅರಸೆಯಲ್ಲಿ ಪ್ರಸಿದ್ಧ ದೊರೆ ಮಹಾಬಲ್ಲ ಮಹಾಮಲ್ಲ ಎಂಬುವನು ಈತನ ಬಿರುದು. ಗಂಗರ ರಾಜಧಾನಿ ತಲಕಾಡು ಯಾವ ಜಿಲ್ಲೆಯಿದೆ? ಗಂಗರ ರಾಜಧಾನಿ ತಲಕಾಡು ಮೈಸೂರು ಜಿಲ್ಲೆಯಿದೆ. ಗುಂಪುಗಳನ್ನು ಚರ್ಚಿಸಿ ಉತ್ತರಿಸಿ. ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ ಎಂಬ ತಿರುವಳ್ಳರ್ ತಿಲು ತಿರುವಳ್ಳುವರ್ ಅವರ ಮಾತು ನಮಗೇಕೆ ಮುಖ್ಯವಾಗಿದೆ? ತಿರುವಳ್ಳುವರ್ ರಚಿಸಿದ ತಿರುಕ್ಕುರಲ್ನಲ್ಲಿ ಒಂದುನೂರ ಒಂದು ಸಾವಿರದ ಮುನ್ನೂರ ಪದ್ಯಗಳಿವೆ. ಆದರೆ ಕೆಲವು ನೀತಿ ವಾಕ್ಯಗಳು ಇಂತಿವೆ. ಮನಸ್ಸಿನಲ್ಲಿ ಕಳಂಕ ಇಲ್ಲದಿರದೆ ಧರ್ಮದ ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ. ರಾಜನಿಗೆ ಜಯ ತರುವುದು ನಿಟ್ಟಿನಲ್ಲಿ ಅವು ನಿಪ್ ನಿಷ್ಪಕ್ಷ ಆಡಳಿತ ಎಂಬುದಾಗಿ. ಅದರಿಂದ ತಿರುವಳ್ಳುವರ್ ಅವರ ಮಾತು ನಮಗೇಕೆ ಮುಖ್ಯವಾಗಿದೆ? ಶಾತವಾಹನರ ಕಾಲದಲ್ಲಿ ಆರ್ಥಿಕ ಸಮೃದ್ಧಿ ಕಾರಣದ ಅಂಶಗಳು. ಶಾತವಾಹನರ ಕಾಲದಲ್ಲಿ ಯುರೋಪಿನ ರೋಮನ್ ಸಾಮ್ರಾಜ್ಯದೊಡನೆ ಭಾರತ ವಾಣಿಜ್ಯ ಸಂಬಂಧ ಉತ್ತಮವಾಗಿತ್ತು.